ವಿಶೇಷವಾಗಿ ನಾನು 7 ಬಾರಿ ಶಾಸಕ ಆಗಿದ್ದೇನೆ. ಬಹುಶಃ ನಮ್ಮ ತಿಳಿದ ಮಟ್ಟಿಗೆ ಎರಡನೇ ಬಾರಿ ಶಾಸಕ ಆದಾಗ ಬೆಳಗಾವಿ ಹೋಗುವಾಗ ಇಲ್ಲಿ ಹಾಸ್ಪಿಟಲ್ ಒಳಗೆ ಬಂದಿದ್ದೆ ನಾನು. ಆ ಸಮಯದಲ್ಲಿ ಒಬ್ಬ ಸಣ್ಣ ಮಗ 8 ವರ್ಷ, 8-9 ವರ್ಷ ಹುಡುಗರ್ಬೇಕ, ಒಂದು ಥಂಡಿ ಜ್ವರ ಬಂದಿತ್ತು. ಆಕೆ ತಾಯಿಯ ಆಕೆ ನರಳ ಆಕೆ ಹೋರಾಟ ನೋಡಿ ಬಹಳ ಕೆಟ್ಟ ಅನಿಸ್ತು. ಥಂಡಿ ಜ್ವರ ಬಂದ್ರೆ ಒಬ್ಬ ಯಾರು ನೋಡಕ್ಕೆ ದಿಕ್ಕರಾಕಲಿಲ್ಲ ಹಾಸ್ಪಿಟಲ್ದಾಗ ಅಂಕಲಿಗೆ ಆ ಸಮಯದಲ್ಲಿ. ಬರೀ ಒಂದು ಸಣ್ಣ ಗುಳಿಗೆ ಡೋಲು ಕೊಟ್ಟರೆ ಕಡಿಮೆ ಆಗ್ತದವು. ಯಾರೂ ಒಬ್ಬ ಸಿಬ್ಬಂದಿ ಅದಕ್ಕೆ ಕೊರತೆ ಇತ್ತು, ಈ ಡಾಕ್ಟರ್ ಅವಸ್ಥೆ ಇತ್ತು. ಅದು ನೋಡಿಟ್ಟು ಬೇಜಾರಾತಲ್ಲಪ್ಪ, ನಾ ಶಾಸಕ ಬರ್ತದಪ್ಪ ಅನ್ಕೋತ ಗಾಡಿ ಕೂತ್ ನಾವು ಹೋದೆ ನಾನು. ಆವಾಗ ಒಂದು ಶಪಥ ಮಾಡಿದ್ದೆ ನಾನು, ಇಲ್ಲಿ ಒಂದು ಸುಸಜ್ಜಿತವಾದ ಹಾಸ್ಪಿಟಲ್ ಮಾಡ್ಕೊಂಡ ಅವತ್ತು ವಿಚಾರ ಮಾಡಿದ್ದೆ. ಇವತ್ತು ಈ ಊರಿಗೆ ಕೊಟ್ಟದಕ್ಕೆ ಒಂದು ದೊಡ್ಡ ಡ್ಯಾಮ್ ಕಟ್ಟಲಿಕ್ಕೆ ಹೆಚ್ಚು ಸಂತೋಷ ಆಗಿದೆ ನನಗೆ. ಯಾಕಪ್ಪ ಅಂದ್ರೆ ಆರೋಗ್ಯ ವಿಶೇಷ ಸರ್ಕಾರಿ ಆಸ್ಪತ್ರೆ ಅಂದ್ರೆ ಬಹಳ ಬಡವರ ಆಸ್ಪತ್ರೆ ಅಂತ ಒಂದು ಸಮಾಜದಲ್ಲಿ ಒಂದು ಉದಾಹರಣೆ ಇದೆ. ಯಾಕಪ್ಪ ಅಂದ್ರೆ ಸರ್ಕಾರಿ ಆಸ್ಪತ್ರೆ ಬಿಡಪ್ಪ, ಅವ್ರು ಬಡವ್ರಿಗೆ ಮಾಡೋದು, ಸಣ್ಣ ಮಂದಿ ಮಾಡುವಂತ ಒಂದು ಸಮಾಜದಲ್ಲಿ ಒಂದು ವ್ಯವಸ್ಥಿತ ಒಂದು ಉದಾಹರಣೆ ಇದೆ. ಆದ್ರೆ ಒಂದು ಮಾತು ಹೇಳ್ತೀನಲ್ಲ, ಗೋಕಾಕ ಆಸ್ಪತ್ರೆ ಇರ್ಬೋದು, ನಮ್ಮ ಇವತ್ತು ಅಂಕಲಿಗೆ ಅಥವಾ ಮುಂದೆ ಬರುವ ಕಣಗಾಂವಕ್ಕೂ ಮಾಡಬೇಕಾಗಿದೆ. ವಿಶೇಷ ನಮ್ಮ ಗೋಕಾಕ ತಾಲೂಕು ವ್ಯಾಪ್ತಿಯಲ್ಲಿ ಸರ್ಕಾರ ಆಸ್ಪತ್ರೆ ಅಂದ್ರೆ ಖಾಸಗಿ ಆಸ್ಪತ್ರೆಗೆ ಹೆಚ್ಚು ಚೆನ್ನಾಗಿ ಮಾಡುವಂತ ಒಂದು ಸಂಕಲ್ಪ ಮಾಡಿದ್ದೇವೆ. ಅದಕ್ಕೆಲ್ಲ ಸಹಕಾರ ಕೊಡಬೇಕು. ಈ ಉದಾಹರಣೆ, ಕಳೆದ ಒಂದು ತಿಂಗಳ ಹಿಂದೆ ನನ್ನ ಸ್ವಂತ ಮಗನ ಮಗಳ ಮೊಮ್ಮಗಳ ಹುಟ್ಟಿದ್ದು ಸರ್ಕಾರಿ ಆಸ್ಪತ್ರೆ. ಮೊನ್ನೆ ನಮ್ಮ ಅಮರನಾಥನ ಮಗಳು ಮೊನ್ನೆ ಒಂದು 20-25 ವರ್ಷದಿಂದ ಗೋಕಾಕ್ ಆಸ್ಪತ್ರೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹುಟ್ಟಿದಾಳೆ. ನಮ್ಮ ಸ್ವತಃ ಮೊಮ್ಮಗಳು. ನಮ್ಮ ಸಂತೋಷ, ನನ್ನ ದೊಡ್ಡ ಮಗ ಗೌರ್ಮೆಂಟ್ ಆಸ್ಪತ್ರೆ ಹುಟ್ಟ್ಯಾನ, ಅಮ್ಮರಲ್ಲಿ ಹುಟ್ಟ್ಯಾನ, ನಮ್ಮ ಎಲ್ಲ ಮೊಮ್ಮಕ್ಕಳು ಅಲ್ಲಿ ಹುಟ್ಟ್ಯಾವ. ಅಂದ್ರೆ ಯಾಕೆ ಈ ಮಾತು ಹೇಳ್ತಾನಪ್ಪ, ನಾವು ಗಾಡಿ ತಗೊಂಡು ಮಕ್ಕಳ ಸಣ್ಣ ಸಣ್ಣ ಜ್ವರ ಬಂದ್ರು ಓಡಿ ಬೆಳಗಾವ್ ತಗೋಬೇಕು. ಆ ದಯವಿಟ್ಟು ಅದನ್ನು ಬಿಡಬೇಕನ್ನ. ಈ ಸರ್ಕಾರ ಆಸ್ಪತ್ರೆ ನಿಮ್ಮದು, ಇಲ್ಲಿ ಸಿಬ್ಬಂದಿ ಕೊರತೆ ಎಲ್ಲ ಸರಿ ಮಾಡ್ತೀವಿ. ಬಹುಶಃ 3 ಮಂದಿ ಡಾಕ್ಟರ್ ಬರ್ತಾರೆ ಇಲ್ಲಿ, ಒಬ್ಬ ಸ್ತ್ರೀ ರೋಗ ತಜ್ಞೆ, ಮತ್ತು ಇನ್ನು ಚಿಕ್ಕ ಮಕ್ಕಳ ಹುಡುಗ ಡಾಕ್ಟ್ರು, ಮತ್ತು ಇನ್ನು ಎಲ್ಲ ಸಿಬ್ಬಂದಿ ಫುಲ್ ಕೊಡ್ತೀವಿ. ಔಷಧ ಸರ್ಕಾರದ ಔಷಧ ಕೊಡ್ತೀವಿ. ನೀವು ಆದ್ರೆ ಡಾಕ್ಟರ್ ಅವರ ಔಷಧ ಇದು ಡೇಟ್ ಬಾರದು ಕೊಡಬೇಡ, ದಯವಿಟ್ಟು ಚೆಕ್ ಮಾಡಿ. ಯಾಕಂದ್ರೆ ಅದೊಂದು ಭಾಳ ಚಟ ಇದೆ ನೀವು ಹಾಸ್ಪಿಟಲ್. ಯಾಕಂದ್ರೆ ಸಪ್ಲೈ ದಯವಿಟ್ಟು ನೋಡಬಾರ್ದು, ಎಲ್ಲ ನೋಡ್ಬೇಕು ನೀವು. ಯಾಕೆ ನಮ್ಗೆ ಬೇರೆ ಕಡೆ ನಾವು ನಮ್ಗೆ ಗೋಕಾಕ ಹಾಸ್ಪಿಟಲ್ ಆಯ್ತು, ನಮ್ಮ ನಾನು ವ್ಯಾಪ್ತಿಯಲ್ಲಿ ಹಂಗೆ ಆಗಬಾರ್ದು. ಯಾಕಂದ್ರೆ ಅದೊಂದು ಭಾಳ ಬೆಂಗಳೂರು ಸುತ್ತಮುತ್ತಲು ಭಾಳ ಕಷ್ಟ ಇದೆ. ಮತ್ತು ಬೇಕತ್ಲೆ ನರ್ಸ್ಗಳು ಒಂದೊಂದು ಬೇಕತ್ಲೆ ಡಾಕ್ಟರ್ ಇಲ್ದ ಹೋಗ್ಬೇಕಂತ, ಏ ಭಾಳ ತ್ರಾಸ ಐತೆ, ಅರ್ಜೆಂಟ್ ಹೋಗೋದು ಬರೆದು ಕಳಿಸ್ಬಾರ್ದು. ಹಂಗೆ ದಯವಿಟ್ಟು ಏನು ಮಾಡಬೇಡಿ. ನಾವು ಸರ್ಕಾರ ಆಸ್ಪತ್ರೆ ಒಂದು ವಿಶೇಷ ಬರುವ ದಿನದಲ್ಲಿ ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಈ ಗೋಕಾಕ್ ಕ್ಷೇತ್ರ ಒಂದು ಆರೋಗ್ಯ ಒಂದು ಕ್ರಾಂತಿ ಮಾಡುವಂತ ಸಂಕಲ್ಪ ಮಾಡಬೇಕಾದ್ರೆ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಈ ಹಾಸ್ಪಿಟಲ್ ಇರುವ ಇವತ್ತು 30 ಹಾಸ್ಪಿಟಲ್ ದೊಡ್ಡ ಹಾಸ್ಪಿಟಲ್ ಅದು. ಬಹುಶಃ ನಮ್ಮ ತಿಳಿದ ಮಟ್ಟಿಗೆ ಬಹಳಷ್ಟು ಕಡಿಮೆ ಎಲ್ಲ ಹಾಸ್ಪಿಟಲ್ ಅದಾವ. ಚಿಕ್ಕೋಡಿ ಕಡೆ ಮಾಡಿದಾರೆ, ಪ್ರಕಾಶ್ ಹುಕ್ಕೇರಿ ಭಾಳ ಮಾಡಿದಾನೆ. ಬಟ್ ಸಿಬ್ಬಂದಿ ಇರೋದಿಲ್ಲ. ಹಾಸ್ಪಿಟಲ್ ಕಟ್ತಾರೆ, ಯಾಕೆ ಹಾಸ್ಪಿಟಲ್ ಕಟ್ಟೋ ಗೊತ್ತಿಲ್ಲ. ಹಾಸ್ಪಿಟಲ್ ಕಟ್ತಾರೆ, ಅಲ್ಲಿ ಸಿಬ್ಬಂದಿ ಇರೋದಿಲ್ಲ, ಅಲ್ಲಿ ಔಷಧಿ ಇರೋದಿಲ್ಲ, ಅಲ್ಲಿ ಯಾವ ದಿಕ್ಕು ಇರೋದಿಲ್ಲ, ಗೇಟ್ ಯಾಕೆ ದಿಕ್ಕು ಇರೋದಿಲ್ಲ, ಗೇಟ್ಗೆಲ್ಲ ಬಹುಶಃ ಹುಲ್ಲು ಬೆಳೆದಿರ್ತದೆ. ಆ ಟೈಪ್ ವ್ಯವಸ್ಥೆ ಹಂಗಾಗಬಾರ್ದು. ಹಾಸ್ಪಿಟಲ್ ಕಟ್ಟೋದು ದೊಡ್ಡ ಮಾತಲ್ಲ. ಆದ ನಂತರ ಅಲ್ಲಿ ಸಿಬ್ಬಂದಿ, ಅಲ್ಲಿ ಔಷಧ, ಅಲ್ಲಿಂದ ಸ್ವಚ್ಛತೆ ಅದು ಭಾಳ ಮುಖ್ಯ ಇರ್ತದೆ. ಯಾಕೆ ಹಾಸ್ಪಿಟಲ್ ಅಂದ್ರೆ ಒಮ್ಮೆ ಸ್ವಚ್ಛತೆ ಹೋತಂದ್ರೆ ವಾಸ ಆಗುತ್ತೆ, ಆ ಕೆಟ್ಟ ಯಾರು ಬರಂಗಿಲ್ಲ. ದಯವಿಟ್ಟು ಅದಕ್ಕೆ ನಿಮ್ಮ ಈ ಸಿಬ್ಬಂದಿ ಅವರಿಂದ ಮನವಿ ಮಾಡ್ಕೋತೀನಿ, ನೀವು ಸ್ವಚ್ಛತಾ ಮತ್ತು ವ್ಯವಸ್ಥಿತ ಮಾಡಿ ದಿನನಿತ್ಯ ದಿನ ಸ್ವಚ್ಛತೆ ಕಾರ್ಯ ನೋಡಬೇಕು. ದಯವಿಟ್ಟು ಈ ಭಾಗದ ರಾಜಕೀಯ ಪ್ರಮುಖರು ಇರ್ಬೋದು, ಈ ಊರಿನ ಪ್ರಮುಖರು, ನೀವು ಸ್ವಲ್ಪ ಅಲ್ಲಿ ಕಣ್ಣಾಸಿ ಇದಕ್ಕೆ ನೀವು ಮಾರ್ಗದರ್ಶನ ಮಾಡಬೇಕು. ನಾವು ಏನು ಹಂಗೆ ಸಮಸ್ಯೆ ಬಂದು ನಾನು ತಿಳಿಸುತ್ತಾರೆ, ನೇರವಾಗಿ ನಾನು ತಿಳಿಸುತ್ತಾರೆ. ಹಾಸ್ಪಿಟಲ್ ಬಗ್ಗೆ ನಾವು ಬಡವರ ಯಾಕೆ ಹೇಳೋರು ಪ್ರಾಸ್ತಾವಿಕ ಭಾಷಣದಲ್ಲಿ ಗೋಕಾಕ್ ಹೈಯೆಸ್ಟ್, ರಾಜ್ಯದಲ್ಲಿ ಹೈಯೆಸ್ಟ್ ಡೆಲಿವರಿ ಇಲ್ಲಿ, ಮತ್ತು ಅದು ಹಂಗೆ ಅಂಕಲಿ ಹಂಗೆ ಆಗಬೇಕು. ಯಾಕೆ ಬರೀ ಎಲ್ಲ ಖಾಸಗಿ ಆಸ್ಪತ್ರೆ ಅಲ್ಲಿ ಹೋಗ್ಬಾರ್ದು. ಈಗ ನನಗೆ ವಿಶೇಷವಾಗಿ ನೀವು ನೋಡ್ಬೇಕು, ನಾನು ಗೋಕಾಕ್ ಆಸ್ಪತ್ರೆ ನಮ್ಮ ಶಾಸಕರ ಪೂರ್ವದಲ್ಲಿ ನಾ 2000ಕ್ಕೆ ಇಸ್ವಿನ ಮೊದಲ ಬಾರಿ ಶಾಸಕ ಆದಾಗ ನಾನು ಗೋಕಾಕ್ ಹಾಸ್ಪಿಟಲ್ದಲ್ಲಿ ಕಳ್ಳಿ ಸಾಲಿದ್ದು, ಹಂದಿ ಮಲ್ಕೋತಿದ್ರು, ನಾಯಿ ಮಲ್ಕೋತಿದ್ದು, ಆ ಸ್ವತಃ ನೋಡಿದ್ದೆ ನಾನು. ಆಮೇಲೆ ನಾನು ಗಟ್ಟಿಯಾಗಿ ಮಾಡಿ ಒಂದು ಡಾಕ್ಟರ್ ಒಂದು ಲಾಬಿ ಇತ್ತು ಡಾಕ್ಟರ್ ಗೋಕಾಕಲ್ಲಿ. ಗೋಕಾಕ್ ಹಾಸ್ಪಿಟಲ್ ಮುಚ್ಚಿಬಿಟ್ರು ಪೂರ. ನೀವು ನೋಡ್ಬೇಕು, ಗೋಕಾಕ್ ಸಾಲ್ಕ ಖಾಸಗಿ ಹಾಸ್ಪಿಟಲ್ದು. ನಾ ಗೋಕಾಕ್ ಆಸ್ಪತ್ರೆ ಬಂದು ನಾ ಗೋಕಾಕ್ ಇವತ್ತು ಸ್ಟ್ರಾಂಗ್ ಮಾಡಿದಕ್ಕೆ ಬಹಳಷ್ಟು ಹಾಸ್ಪಿಟಲ್ ಬಂದಿದೆ ಗೋಕಾಕ್ ಖಾಸಗಿ. ಅದೇ ಲಾಬಿ ನನ್ನ ವಿರುದ್ಧ ಎಲೆಕ್ಷನ್ ವಿರುದ್ಧ ಮಾಡ್ತಾರೆ. ಆ ಲಾಬಿನ ನನಗೆ ಪ್ರತಿ ಎಲೆಕ್ಷನ್ದಾಗ ಡಾಕ್ಟರ್ ಟೀಮ್ ಬಂದು ನಿಮ್ಗೆ ನಿಮ್ಮ ಸಂಬಂಧಿಕರಪ್ಪ, ನಾವು ನಿಮ್ಮ ಸಂಬಂಧಿಕ ಅಂತ ಬರ್ತಿರ್ತಾರೆ ಅವ್ರು. ಯಾಕಂದ್ರೆ ನಾವು ಹಾಸ್ಪಿಟಲ್ ಎಲ್ಲ ಖಾಸಗಿ ಗೌರ್ಮೆಂಟ್ ಹಾಸ್ಪಿಟಲ್ ನಾನು ಭಾಳ ಚೆನ್ನಾಗಿ ನಡೆಸಿದಕ್ಕೆ ಅವರು ಎಲ್ಲ ದುಡ್ಡು ಬಂದಾಗಿಟ್ಟು. ಈಗ ಒಂದು ಘಟಪ್ರಭಾದಾಗ ಒಬ್ಬ ನಮ್ಮ ರಾಮಣ್ಣ ಹುಕ್ಕೇರಿ ಒಂದು ಅಲ್ಲಿ ಹೇಳ್ತಾರೆ, ಅವರ ಮನ್ಯಾಗ ಆಳಿರ್ತಾವ ಖಾಸಗಿ ಹಾಸ್ಪಿಟಲ್ ಒಂದು ಬಜೆಟ್ ತೊಗೊಂಡು ಡೆಲಿವರಿಗೆ 60,000 ರೂಪಾಯಿ ಆಗತ್ತೆ ತೊಗೊಂಬಂದಾರ. ಅವಾಗ ಅವ ರಾಮಣ್ಣ ಮನೆಗೆ ಹೋಗಿ ಇದೇ ಜಸ್ಟ್ ಬರುವಾಗ ಖಾಸಗಿ ಭಾಷಣ ಮಾಡಿದಾಗ ಕೇಳಿದೆ. ಅವ್ನು ಕೇಳಿದಾಗ ಯಾಕೆ ರೊಕ್ಕ ಬೇಕಾಯ್ತು 60,000? ನನಗೆ ಇಲ್ಲಿ ನನ್ನ ಸೊಸೆನೋ ಮಗಳು ಡೆಲಿವರಿ ರೊಕ್ಕ ಬೇಕಾದ್ರೆ ಅಲ್ಲೇ ಕೊಂಡು ಹುಚ್ಚಿ ನಮ್ಮ ಸಾವುಕಾರ ದೊಡ್ಡ ಹಾಸ್ಪಿಟಲ್ ನೋಡಿದಾಗ ಗೋಕಾಕ್ ಹೋಗೋದು ಕಳಿಸಿ ಹೋಗತ್ತಪ್ಪ.
ಡೆಲಿವರಿ ಆಗಿ ಚೆನ್ನಾಗಿ ಒಂದು 1300 ರೂಪಾಯಿ ಖರ್ಚು ಬರ 1300. ಇದಕ್ಕೆ ಅಕಸ್ಮಾತ್ ಹೇಳಿದ್ರೆ 60,000 ಖರ್ಚಾಗತ್ತೆ. ಅದು ಬಡ್ಡಿ ಅನ್ಕೊಂಬಂದು ಸತ್ಯಾನಾಶ ಆಕತ್ತೆ. ಇದನ್ನು ಈ ಮಾತು ಯಾಕೆ ಹೇಳ್ತಂದ್ರೆ ಬಹಳ ಬಹುಮುಖ್ಯವಾದ ಕೆಲಸ, ಬಹಳ ಇಂಪಾರ್ಟೆಂಟ್ ಆಸ್ಪತ್ರೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ಸದುಪಯೋಗ ಮಾಡ್ಕೋಬೇಕು. ಇನ್ನೂ ಅನೇಕ ಯೋಜನೆ ತರನು. ಯಾಕಂದ್ರೆ ಈಗ ನೀರಾವರಿ ಬಗ್ಗೆ ಇರ್ಬೋದು, ಆರೋಗ್ಯ, ಶಿಕ್ಷಣ ಬಹಳ ಒತ್ತು ಕೊಟ್ಟಿದ್ದೆ ನಾವು ಈ ಭಾಗದಲ್ಲಿ. ನಾನು MLA ಪೂರ್ವದಲ್ಲಿ ಹೆಂಗಿತ್ತು, ಈಗ ಹೆಂಗೈತೆ, ನೀವು ತುಲನಾ ಮಾಡ್ಬೇಕಾದ್ರೆ. ನಾ ಹೇಳೋದಿಲ್ಲ, ನನ್ನ ಬಾಯಲ್ಲಿ ಹೇಳೋದು ನಾ ಸ್ವಾರ್ಥ ಆಗತ್ತೆ. ನೀವು ತುಲನಾ ಮಾಡಿ, ನೀವು ಗ್ರಾಮ ಸಭೆಯಲ್ಲಿ ನೀವು ಮಾತಾಡಬೇಕು. ನಾನು ಪರವಾಗಿ ನಿಮ್ಮ ಜಾರಕಿಹೊಳಿ ಅವರು MLA ಆದ ನಂತರ ಏನಾಗಿತ್ತು ಈ ಭಾಗ, ನೀರ ಬಗ್ಗೆ ಹೆಂಗಿತ್ತು, ನಮ್ಮ ಚನ್ನಗೌಡ ಪಾಟೀಲ್ರೆ ಮೊದಲು ಗಾಡಿ ತಗೊಂಡು ನೀರು ತರಕ್ಕೆ ಹೋಗ್ತಿದ್ದಿಲ್ಲ, ನಾ ಸ್ವಲ್ಪ ಡ್ಯಾಮ್ ಹೋಗಿ ನೀರ್ ಡ್ಯಾಮ್ದಿಂದ ತರ್ತೀರಿ. ಅವೆಲ್ಲ ನೋಡಿ ನನಗೆ ಯಾಕೆ ಅವ ಅನುಭವ, ಯಾಕೆ ನಾವು ಬಡತನದಿಂದ ಬಂದು ನಾವು ಈ ಬಂದಾಗ ನಮ್ಗೆ ಗೊತ್ತಿತ್ತು. ಅದಕ್ಕೆಲ್ಲ ನೋಡಿ ಬಂದು ನೀರಾವರಿ ಮಾಡ್ಕೊಂಡ ನಂತರ ಹಂತ ಹಂತವಾಗಿ ನೀರಾವರಿ ಆದಂತ ಎಲ್ಲ ಅಗಿದೆ ಕ್ಯಾಲ್ಸಿಯಂ ಹೋಗ್ಬಿಡ್ತದೆ. ಹೋದ ನಂತರ ಇವತ್ತು ಸೊ ಇಂಥ ನಮ್ಮ ಕುಂದ್ರಣ ಬಂಗಾರ, ನಿಜವಾದ ಕುಂದ್ರಣ ಬಂಗಾರ ಹತ್ರ ನಿಜವಾದ ಬಂಗಾರ ಈಗ ಆಗಿತ್ತು. ಅದೆಲ್ಲ ಅದು ಆದೋದ್ರ ನೀರಾವರಿ ಇರ್ಬೋದು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಎಲ್ಲ ಇಲಾಖೆಯನ್ನು ತಗೊಂಡು ಇದು ಸದುಪಯೋಗ ಮಾಡ್ಕೋಬೇಕು. ಮತ್ತು ಅದಕ್ಕೆ ನೀವೆಲ್ಲ ಕೈ ಜೋಡಿಸಿ ಈ ಕೊಟ್ಟಂತ ಯೋಜನೆ ನೀವು ಸಾರ್ವಜನಿಕರ ಕೈ ಜೋಡಿಸಿ ಏನ್ ತಪ್ಪಾಯ್ತು ಇಮಿಡಿಯೇಟ್ ಸುದ್ದಿ ಮಾಡೋದು ಸರಿ ಆಗ್ತದೆ, ಬಿಟ್ಕೋದಾರ ಕೆಟ್ಕೋದಾಕೈತೆ. ನಿಮ್ಮ ರಾಜಕೀಯವಾಗಿ ನೀವೇನೋ ವೈಮನಸ್ಸನ್ನ ಬಿಟ್ಟು ಈ ಸಂಸ್ಥೆಯಲ್ಲಿ ರಾಜಕೀಯ ಮಾಡಬೇಡಿ. ನೀವೆಲ್ಲರೂ ಯಾರೇ ಇರಲಿ ಎಲ್ಲ ಕೂಡಿ ಈ ಸಂಸ್ಥೆ ನಡೆಸಬೇಕು. ಈ ಒಂದು ಐತಿಹಾಸಿಕವಾದ ಸಮಾರಂಭ ಬಂದು ಮಾತಾಡೋಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ಇನ್ನೂ.